Kalburgi ನಗರದ ಸರಫ್ ಬಜಾರ್ ಪ್ರದೇಶದಲ್ಲಿನ ಚಿನ್ನದಂಗಡಿಯಲ್ಲಿ ಅಂದಾಜು 3 ಕೋಟಿ ರೂಪಾಯಿ ಮೌಲ್ಯದ ಬಂಗಾರದ ಆಭರಣಗಳನ್ನು ದರೋಡೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಮೂವರು ಅಂತಾರಾಜ್ಯ ಆರೋಪಿಗಳನ್ನು ಬಂಧಿಸಿ ಅವರ ಬಳಿ ಇದ್ದ 2865 ಕೆಜಿ ಬಂಗಾರ ಹಾಗೂ 4.80 ಲಕ್ಷ ರೂಪಾಯಿ ಹಣ ಜಪ್ತಿ ಮಾಡಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ಟಿ ಮಾಹಿತಿ ನೀಡಿದರು. ಕಲಬುರಗಿಯ ಪೊಲೀಸ್ ಆಯುಕ್ತಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಶ್ಚಿಮ ಬಂಗಾಳದ ಗೋಪಾಲ್ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿವಾಸಿ 48 ವರ್ಷದ ಅಯೋಧ್ಯೆ ಪ್ರಸಾದ್ ಚೌಹಾಣ್, ಇನ್ನೋರ್ವ ಅದೇ ರಾಜ್ಯದ ದಡಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಸಿಸುತ್ತಿದ್ದ ಬಂಗಾರ ವ್ಯಾಪಾರಿಯಾಗಿದ್ದ 40 ವರ್ಷದ ಫಾರೂಕ್ ಅಹಮದ್ ಮಲಿಕ್ ಹಾಗೂ ಮಹಾರಾಷ್ಟ್ರದ ಮುಂಬೈ ನಗರದಲ್ಲಿ ಟೈಲರ್ ಆಗಿ ಕೆಲಸ ಮಾಡುತ್ತಿದ್ದ 30 ವರ್ಷದ ಸೊಹೇಲ್ ಶೇಖ್ ಅಲಿಯಾಸ್ ಬಾದಶಾ ಬಂಧಿತ ಆರೋಪಿಗಳಾಗಿದ್ದಾರೆ ಎಂದು ತಿಳಿಸಿದರು. ಜುಲೈ 11ರಂದು ಕಲಬುರಗಿ ನಗರದಲ್ಲಿನ ಮಲಿಕ್ ಜ್ಯುವೆಲ್ಲರ್ಸ್ ಮಳಿಗೆಯಲ್ಲಿ ಅಂದಾಜು 3 ಕೋಟಿ ರೂಪಾಯಿ ಮೌಲ್ಯದ ಬಂಗಾರದ ಆಭರಣಗಳನ್ನು ದರೋಡೆ ಮಾಡಿರುವ ಪ್ರಕರಣ ರಾಜ್ಯದೆಲ್ಲೆಡೆ ಭಾರಿ ಸಂಚಲನ ಮೂಡಿಸಿತು. ಈ ಪ್ರಕರಣವನ್ನ ಭೇದಿಸುವಲ್ಲಿ ವಿವಿಧ ಠಾಣೆಗಳ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯನ್ನ ಒಳಗೊಂಡು 5 ವಿಶೇಷ ತನಿಖಾ ತಂಡಗಳನ್ನು ರಚಿಸಿ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ ರಾಜ್ಯಗಳಲ್ಲಿ ಕಾರ್ಯಾಚರಣೆ ನಡೆಸಿ ಇದಕ್ಕೂ ಮುನ್ನ ಹಲವು ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ದರೋಡೆಕೋರರನ್ನು ಬಂಧಿಸಿ ಅವರ ಬಳಿ ಇದ್ದ ಬಂಗಾರ ಮತ್ತು ನಗದನ್ನು ವಶಕ್ಕೆ ಪಡೆಯುವಲ್ಲಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು. ಚೌಕ್ ಪೊಲೀಸ್ ಠಾಣೆಯ ಪಿಐ ರಾಘವೇಂದ್ರ, ಬ್ರಹ್ಮಪುರ ಪಿಐ ಸಿಬ್ಬಂದಿಯವರಾದ ಶಿವಾನಂದ್ ವಾಲಿಕರ್, ಬಂದೇ ನವಾಜ್ ಮತ್ತಿತರರ ಒಳಗೊಂಡ ತನಿಖಾ ತಂಡ ಪಶ್ಚಿಮ ಬಂಗಾಳ ಹಾಗೂ ಉತ್ತರ ಪ್ರದೇಶಕ್ಕೆ ತೆರಳಿತು. ಈ ತಂಡ ಸೇರಿದಂತೆ ವಿವಿಧ 4 ತಂಡಗಳ ಶ್ರಮದಿಂದ ಆರೋಪಿಗಳನ್ನು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಪೊಲೀಸ್ ಕಮಿಷನರ್ ತಿಳಿಸಿದರು.
Kalburgi ನಗರದಲ್ಲಿ ಸಾರ್ವಜನಿಕರು ಭಯಪಡುವ ರೀತಿಯಲ್ಲಿ ಮತ್ತು ಮಾಧ್ಯಮದವರು ಕೂಡ ಇಲ್ಲಿಯ ಒಂದು ಕಳಕಳಿಯ ರೂಪದಲ್ಲಿ ವಿವರಿಸಿರುವ ಒಂದು ಪ್ರಕರಣ ವರದಿಯಾಗಿತ್ತು. ಅದು ಏನು ಇಲ್ಲಿ ಸರಫ್ ಬಜಾರ್ನಲ್ಲಿರುವ ಒಂದು ಗೋಲ್ಡ್ ಸ್ಮಿತ್ ಅಂಗಡಿಯಲ್ಲಿ ಹಗಲು ಒಂದು ದರೋಡೆಯಾಗಿತ್ತು. ಆ ಪ್ರಕರಣದ ಮೇರೆಗೆ ನಾವು ಸ್ಥಳೀಯ ಅಧಿಕಾರಿಗಳೆಲ್ಲ ಅಲ್ಲಿ ಧಾವಿಸಿದ್ವಿ. ತಮಗೆಲ್ಲ ತಿಳಿದಿರುವ ಹಾಗೆ ಡಾಗ್ ಸ್ಕ್ವಾಡ್ ಆಯಿತು, ನಮ್ಮ ಫೋರೆನ್ಸಿಕ್ ಟೀಮ್ಸ್ ಆಯಿತು, FSL teams, finger print, SOCO team ಎಲ್ಲ ಒಂದು ಸ್ಥಳದ ಒಂದು ಪರಿಶೀಲನೆ ಮಾಡಿದ್ವಿ. ಮತ್ತು ತಕ್ಷಣ ದೂರನ್ನು ದಾಖಲು ಮಾಡಿಕೊಂಡು 5 ವಿಶೇಷ ತಂಡಗಳನ್ನು ಮಾಡಿತ್ತು. 5 ವಿಶೇಷ ತಂಡಗಳು ಒಂದು ನಿರಂತರ ಮತ್ತು ತುಂಬ ಅಚ್ಚುಕಟ್ಟಿನ ಕೋಆರ್ಡಿನೇಟೆಡ್ ಎಫರ್ಟ್ಸ್ಲಿಂದ ಆ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತುಂಬ ಸಂತೋಷದಿಂದ ನಾನು ತಮ್ಮ ಮುಂದುಗಡೆ ಇದನ್ನು ಹೇಳ್ತಾ ಇದ್ದೀನಿ ದಟ್ ಇಲ್ಲಿ ಏನು ಒಂದು ಪ್ರಕರಣ ವರದಿಯಾಗಿತ್ತು ಅದನ್ನು ಭೇದಿಸುವಲ್ಲಿ ಕಲಬುರಗಿ ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈಗಾಗಲೇ 3 ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಮತ್ತು ಬಂಧಿತ ಆರೋಪಿಗಳಿಂದ 2 kg 865 gram ಚಿನ್ನದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಮತ್ತು ಕೆಲವು ಭಾಗವನ್ನು ಏನವರು ಚಿನ್ನದ ಆಭರಣಗಳನ್ನು ಕರಗಿಸಿ ಮಾರಾಟ ಮಾಡಿದರು, ಅದನ್ನು ಕೂಡ 4,80,000 rupees ವಶಪಡಿಸ್ಕೊಂಡಿದ್ದಾರೆ. ಈಗ ಒಟ್ಟು ನಿಯರ್ಲಿ 2 crore 15 lakh ಅಷ್ಟು ಬೆಲೆ ಬಾಳುವ ಚಿನ್ನಾಭರಣ ಮತ್ತು ಕ್ಯಾಶನ್ನು ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈಗ ಕೃತ್ಯ ನಡೆದ ತಕ್ಷಣ ಈ ಆರೋಪಿಗಳ ಈಗಾಗಲೇ ವಿಚಾರಣೆಯನ್ನು ಮಾಡಿದ್ದೀವಿ. ತಾವು ಕೂಡ ನಿರಂತರವಾಗಿ ಅದನ್ನು ದಿನನಿತ್ಯ ತಾವು ಮಾನಿಟರ್ ಮಾಡ್ತಾಯಿದ್ರಿ ಎಲ್ಲ ಮಾಧ್ಯಮ ಮಿತ್ರರು. ಅದೇ ರೀತಿ ನಮ್ಮ ಅಧಿಕಾರಿಗಳು ಕೂಡ DCP law and order, DCP crime, ACP south, ACP north sub urban, ACP CEN, ACP CCB, ACP traffic ಮತ್ತು ಎಲ್ಲ ಇನ್ಸ್ಪೆಕ್ಟರ್ಸ್ ಮತ್ತು ಎಲ್ಲ ಸ್ಟೇಷನ್ಗಳ ಕ್ರೈಮ್ ಟೀಮ್ ನಿರಂತರವಾಗಿ ನಾವು ಅದನ್ನು ಬೆಳಗ್ಗೆ ಮತ್ತು ಈವ್ನಿಂಗ್ ರಿವ್ಯೂ ಮಾಡ್ತಾಯಿದ್ದೀವಿ ಮತ್ತು ಪ್ರೋಗ್ರೆಸ್ ಮಾಡ್ತಾಯಿದ್ದೀವಿ. ಈ ಆರಂಭದ ಹಂತದಲ್ಲಿ ಕೆಲವು CCTV ಫುಟೇಜ್ಗಳು ಸಿಕ್ಕಿತ್ತು ಮತ್ತು ನಮಗೆ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ಗಳು ಸಿಕ್ಕಿತ್ತು. ಅದು ಮಾಧ್ಯಮದ ಮುಖಾಂತರ ಕೆಲವು ಬಿತ್ತರಿಸಿದ ಮೇರೆಗೆ ಕೆಲವು ಆರೋಪಿಗಳಿಗೆ ಅದನ್ನು ಕೂಡ ಮಾಹಿತಿ ಶೇರ್ ಆಗಿತ್ತು. ಅದರ ನಂತರ ಅವರು ಇನ್ನಷ್ಟು ಚಾಣಾಕ್ಷತನದಿಂದ ನಿರಂತರವಾಗಿ ಅವರು ಮೂವ್ಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ತಂಡಗಳು ಹೈದರಾಬಾದ್ ಇರ್ಬೋದು, ಮಹಾರಾಷ್ಟ್ರ, ಸೋಲಾಪುರ್, ಪುಣೆ, ಮುಂಬೈ, ಉತ್ತರ ಪ್ರದೇಶ್, ಅದರಲ್ಲಿ ಅಯೋಧ್ಯೆ ಕಡೆಯೂ ನಮ್ಮ ತಂಡ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ವೆಸ್ಟ್ ಬೆಂಗಾಲನ್ನು ಕೂಡ ನಮ್ಮ ತಂಡ ಕಾರ್ಯಾಚರಣೆಯನ್ನು ಮಾಡಿದರು. ಹಾಗಾಗಿ ಡಿಫ್ರೆಂಟ್ ಸ್ಟೇಟ್ಸ್ಗಳಲ್ಲಿ ನಾವು ನಮ್ಮ ತಂಡಗಳನ್ನು ಬಿಟ್ಟಿದ್ವಿ ಮತ್ತು ಅದೇ ರೀತಿಯಲ್ಲಿ ಸ್ಥಳೀಯ ವಿವಿಧ ಏರಿಯಾಗಳಲ್ಲಿಯೂ ಕೂಡ ನಮ್ಮ ತಂಡಗಳು ನಿರಂತರವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾಯಿದ್ರು. ಮತ್ತು ಇವರ ನಮಗೆ ದೊರೆತ ಏನು ಟೆಕ್ನಿಕಲ್ ಲೀಡ್ಸು ಮತ್ತು ಕೆಲವು ಲೀಡ್ಸ್ ಏನಂತಂದರೆ ಕ್ರೂಷಿಯಲ್ ಲೀಡ್ಸ್ ತನಿಖೆಯಲ್ಲಿ ಸಿಕ್ಕ ಆಧಾರದ ಮೇಲ್ಗಡೆ ಈಗ 3 ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಇನ್ನೂ 2 ಜನ ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ. ಅವರನ್ನು ಕೂಡ ನಾವು ಆದಷ್ಟು ಬೇಗ ಬಂಧಿಸ್ತೀವಿ. ಮತ್ತು ಈಗ ಆರೋಪಿಗಳ ವಿಚಾರಣೆ ನಮಗೆ ತಿಳಿದು ಬಂದಿರೋದೇನಂತಂದರೆ, ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಇದ್ದಾನೆ, ಫಾರೂಕ್ ಅಂತ, ಫಾರೂಕ್ ಅಹಮದ್ ಮಾಲಿಕ್. ಅವನು ಕೂಡ ಮೂಲತಃ ಪಶ್ಚಿಮ ಬಂಗಾಳದವನಿದ್ದಾನೆ. ಕಳೆದ 3 ವರ್ಷಗಳಿಂದ ಇಲ್ಲಿ ಮೋಮಿನ್ಪುರದಲ್ಲಿ ಅವನನ್ನು ಕೂಡ ಈ ಚಿನ್ನದ ಒಂದು ಕಾರ್ಯಾಗಾರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಕಳೆದ ಒಂದು 3-4 ತಿಂಗಳುಗಳಿಂದ ಅವನ ಅಂಗಡಿ ಸರಿಯಾಗಿ ನಡೀತಾ ಇಲ್ಲ ಮತ್ತು ನಿಯರ್ಲಿ 37 to 40 lakh ಅಷ್ಟು ಲಾಸಲ್ಲಿದ್ದಾನೆ ಅವನು. ಸೊ ಅವನಿಗೆ ಒಂದು ಐಡಿಯಾ ಬರುತ್ತೆ, ಈಗ ಏನು ಈ ಅಂಗಡಿ ಇದೆ ಯಾರ್ದು, ಈ ಮೋತಿಲಾಲ್ ಗೋಲ್ಡ್ ಶಾಪ್ ಏನಿತ್ತು, ಈ ಮಾಲಿಕ್ ಜುವೆಲರ್ಸ್ ಅಂತ ಸರ್ ಬಜಾರಲ್ಲಿ, ಅವನ ಬಗ್ಗೆ ಅವನಿಗೆ ಐಡಿಯಾ ಇರುತ್ತೆ. ಇವನು ಹೋಲ್ಸೇಲ್ ಚಿನ್ನದ ಆಭರಣಗಳನ್ನು ತಯಾರಿ ಮಾಡಿ ಅಲ್ಲಿ ಎಲ್ಲ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾನೆ. ಅದಕ್ಕೆ ಅವನಿಗೆ ಒಂದು ಐಡಿಯಾ ಬರುತ್ತೆ, ಇವನ ಹತ್ರ ಒಂದು ಅಂಗಡಿಯಲ್ಲಿ ನಾವು ಈ ಕಳ್ಳತನ ಮಾಡಿದರೆ ಏನಿಲ್ಲ, ಅವನು ಸಾಲ ಇದೆ, ಅದನ್ನು ತೀರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಇವನ ಪರಿಚಯ ಇರುವಂಥ ಎರಡನೇ ಆರೋಪಿ ಅವನಿಗೆ ಸಂಪರ್ಕ ಮಾಡ್ತಾನೆ. ಅವನ ಮುಖಾಂತರ ಅಯೋಧ್ಯೆ ಪ್ರಸಾದ್ ಅಂತ ಏನು ನಾವು ಎರಡನೇ ಆರೋಪಿ ಹಿಡಿದಿದ್ದೀವಿ, ಅವನಿಗೆ ಸಂಪರ್ಕ ಮಾಡಿಕೊಂಡು ಮುಂಬೈಲಿಂದ ಅವನಿಗೆ ಕರ್ಸ್ಕೊತಾನೆ. ಉಳಿದ ಆರೋಪಿಗಳೇನಿದ್ದಾರೆ ಅವರು ಮುಂಬೈಲಿಂದ ಎರಡನೇ ಆರೋಪಿಗೆ ಪರಿಚಯ ಇರುವಂಥವ್ರು ಇದ್ದಾರೆ. ಅವರಿಗೆ ಕರೆಸಿ ಇವರೆಲ್ಲ ಪ್ಲ್ಯಾನ್ ಮಾಡೋದೇನಂತಂದರೆ, ಒಂದು ಟಾಯ್ ಪಿಸ್ಟಲ್, ಈ ಲೈಟ್ರ್ ಥರ ಇರುವಂಥ ಪಿಸ್ಟಲ್ ಮತ್ತು ಒಂದು ನೈಫ್, ಅದನ್ನು ಕೃತ್ಯಕ್ಕೆ ಬಳಸ್ಕೊಂಡು ಇವನು ಒಬ್ಬನೇ ಇರಬೇಕಾದ್ರೆ ಹೆದರಿಸಿ ದರೋಡೆ ಮಾಡಬೇಕು. ಮತ್ತು ಆರಂಭದ ಹಂತದಲ್ಲಿ ಅವರಿಗೆ ಎಷ್ಟು ಚಿನ್ನ ಇರುತ್ತೆ ಅಂತ ಅವರಿಗೆ ಐಡಿಯಾ ಇರಲ್ಲ. ಅವರಿಗೆ ಭಾಳ ಆದರೆ ಒಂದು 400 to 500 gram gold ಇರ್ಬೋದು. ಅದನ್ನು ದರೋಡೆ ಮಾಡಿಕೊಂಡು ಶೇರ್ ಮಾಡೋಣ ಅಂತ ಅವ್ರು ಪ್ಲ್ಯಾನ್ ಮಾಡಿರ್ತಾರೆ. ಈಗ ಇದರಲ್ಲಿ ಅವರು ಯಾವ ರೀತಿ ಪ್ಲ್ಯಾನ್ ಮಾಡಿರ್ತಾರೆ ಅದೇ ರೀತಿ ಕಾರ್ಯನೂ ಮಾಡ್ತಾರೆ. ನಿಯರ್ಲಿ 20 to 25 days ಅವರು ಇದಕ್ಕೆ ಕೃತ್ಯಕ್ಕೆ ಒಂದು ಸ್ಕೆಚ್ಚನ್ನು ಹಾಕಿರ್ತಾರೆ. ಈ ಎರಡನೇ ಆರೋಪಿಗೆ KBN ದರ್ಗಾಕ್ಕೆ ಕರೆಸಿ ಅಲ್ಲಿ ದರ್ಶನ ಮಾಡಿದ ರೀತಿ ಕರೆಸಿ ಈ ಅವನ ತೊಂದರೆ ಬಗ್ಗೆ ಚರ್ಚೆ ಮಾಡಿರ್ತಾನೆ ಮತ್ತು ಅಪರಾಧ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಪ್ಲ್ಯಾನ್ ಮಾಡಿರ್ತಾರೆ. ಅದೇ ದಿನ ಬೆಳಿಗ್ಗೆ ನಿಯರ್ಲಿ 9, 9:30ಗೆ ಬಂದು ಒಂದು ಸಲ ಪ್ರಿಲಿಮಿನರಿ ರೆಕ್ಕಿ ಮಾಡ್ತಾರೆ. ಮತ್ತು 12ರಿಂದ 12:40 ಗಂಟೆ ನಡುವೆ ಅಪರಾಧವನ್ನು ಮಾಡಿ ಇಲ್ಲಿಂದ ಸೋಲಾಪುರ್, ಸೋಲಾಪುರ್ಲಿಂದ ಮುಂಬೈ, ಮುಂಬೈಲಿಂದ ಉತ್ತರ ಪ್ರದೇಶ್, ಉತ್ತರ ಪ್ರದೇಶದಿಂದ ವೆಸ್ಟ್ ಬೆಂಗಾಲ್, ಈ ರೀತಿ ಅವರು ನಿರಂತರ ಮೂಮೆಂಟಲ್ಲಿ ಇದ್ದಿರ್ತಾರೆ. ಒಂದು ಇದರಲ್ಲಿ ಏನಂತಂದರೆ, ನಮ್ಮ ತಂಡ ನಿರಂತರವಾಗಿ ಅವ್ರ ಮೇಲೆ ಒತ್ತಡ ಇರೋದ್ರಿಂದ ಮತ್ತು ಅವರ ಚಲನವಲನಗಳ ಮೇಲೆ ನಿಗಾ ಇದ್ದಿದ್ದರಿಂದ ಅವರೆಲ್ಲೂ ಕೂಡ ಏನು ಈ ದರೋಡೆ ಮಾಡಿರುವಂಥ ಚಿನ್ನ ಎಲ್ಲೂ ಅವರು ಡಿಸ್ಪೋಸ್ ಮಾಡಲಿಕ್ಕಾಗಿಲ್ಲ. ಏನು ದರೋಡೆ ಆಗಿತ್ತು ಇಂಟ್ಯಾಕ್ಟ್ ಚಿನ್ನಾಭರಣವನ್ನು ವಶಪಡಿಸ್ಕೊಳ್ಳಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೀನಿ ಮತ್ತು ಅವರಿಗೆ ಪ್ರಶಂಸನಾ ಪತ್ರವನ್ನು ಕೂಡ ನೀಡ್ತಾ ಇದ್ದೀನಿ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.